ಎಸ್, ಇನ್ನು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮೂರ್ನೂರು ರೂಪಾಯಿ ದರ ನಿಗದಿಪಡಿಸುವಂತೆ ಬೀದರ್ ಜಿಲ್ಲೆಯ ರೈತರು ಒತ್ತಾಯವನ್ನ ಮಾಡ್ತಿದ್ದಾರೆ. ಕಬ್ಬು ದರ ನಿಗದಿಯ ಹಿನ್ನೆಲೆ ಇವತ್ತು ಬೀದರ್ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಜರುಗಲಿದೆ. ನವೆಂಬರ್ ಆರರಂದು ನಡೆದಂತಹ ಸಭೆ ವಿಫಲದ ಹಿನ್ನೆಲೆ ಇವತ್ತು ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸಲಿದ್ದಾರೆ ಬೀದರ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಖಾನೆ ಮಾಲೀಕರು ಹಾಗೂ ರೈತರೊಂದಿಗೆ ನಡೆಯಲಿದೆ ಮಹತ್ವದ ಸಭೆ. ಯಾಕಂದ್ರೆ ರಿಕವರಿಯಲ್ಲಿ ಗೋಲ್ಮಾಲ್ ನಡೆಯುತ್ತಿದೆ ಅಂತ ಈಗಾಗಲೇ ಜಿಲ್ಲೆಯ ರೈತರು ಆರೋಪವನ್ನ ಮಾಡ್ತಿದ್ದಾರೆ. ರಿಕವರಿ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಲು ರೈತರು ಒತ್ತಾಯವನ್ನ ಮಾಡ್ತಿದ್ದಾರೆ. ರಿಕವರಿ ಕಡಿಮೆ ಇದೆ ಅಂತ ಕಡಿಮೆ ದರ ನೀಡಿದ್ರೆ ರೈತರು ಹೋರಾಟಕ್ಕಿಳಿಯುವಂತಹ ಸಾಧ್ಯತೆ ಬೀದರ್ ಜಿಲ್ಲೆಯಲ್ಲಿ ಎದ್ದು ಕಾಣಿಸ್ತಾ ಇದೆ. ಇನ್ನು ಕಾರ್ಖಾನೆ ಮಾಲೀಕರ ಮನವೊಲಿಸ್ತಾರ ಬೀದರ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅನ್ನೋದು ಕೂಡ ಇದೀಗ ಯಕ್ಷ ಪ್ರಶ್ನೆಯಾಗಿ ಮೂಡಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಏನು ಮೂರು ಸಾವಿರದ ಮೂರ್ನೂರು ರೂಪಾಯಿ ದರ ನಿಗದಿಯಾಗಿದೆ ಮತ್ತು ಇನ್ನು ಒಂದಿಷ್ಟು ಕಡೆ ರಾಜ್ಯದ ರೈತರು ಮೂರು ಸಾವಿರದ ಐದುನೂರು ರೂಪಾಯಿ ಕೂಡ ನೀಡಬೇಕು ಅಂತ ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಇನ್ನೂ ಮುಂದುವರಿಸಿದ್ದಾರೆ. ಆದ್ರೆ ಬೆಳಗಾವಿಯಲ್ಲಿ ಏನು ದರ ನಿಗದಿಯಾಗಿದೆ ಅದೇ ದರ ರಾಜ್ಯ ವ್ಯಾಪ್ತಿ ಬರುತ್ತಾ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿ ಮೂಡಿದೆ. ಯಾಕಂದ್ರೆ ರಾಜ್ಯ ಬೆಳಗಾವಿ ಕೂಡ ಕರ್ನಾಟಕದಲ್ಲಿರೋದ್ರಿಂದ ಅದೇ ದರ ಬರಬೇಕು ಅಂತ ಇಲ್ಲಿನ ರೈತರು ಒತ್ತಾಯಿಸ್ತಾ ಇದ್ದಾರೆ. ಆದ್ರೆ ಕಾರ್ಖಾನೆ ಮಾಲೀಕರು ಆ ಕೆಲವೊಂದಿಷ್ಟು ಸಬೂಬುಗಳನ್ನ ಹೇಳಿ ಆ ಒಂದು ದರ ನೀಡಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನೋದು ಬಲ್ಲ ಮೂಲಗಳಿಂದ ಬಂದಂತ ಮಾಹಿತಿ. ಯಾಕಂದ್ರೆ ರಿಕವರಿ ಸರಿಯಾಗಿ ಇಲ್ಲದ ಕಾರಣ ಕಡಿಮೆ ದರ ಕೊಡಲಾಗುತ್ತೆ ಅಂತ ಇಲ್ಲಿರುವಂತಹ ಕಾರ್ಖಾನೆ ಮಾಲೀಕರ ವಾದ ಎಂಬುದು ತಿಳಿದು ಬಂದಂತಹ ಮಾಹಿತಿ. ಆದ್ರೆ ರಿಕವರಿ ಹೆಸರಲ್ಲಿ ನಮಗೆ ದರ ಕಡಿಮೆ ಕೊಟ್ರೆ ನಾವು ಹೋರಾಟವನ್ನ ಮಾಡ್ತೇವೆ ಅನ್ನೋದು ಬೀದರ್ ಜಿಲ್ಲೆಯ ರೈತರು ಮತ್ತು ರೈತ ಮುಖಂಡರ ವಾದವಾಗಿರುವಂಥದ್ದು. ನವೆಂಬರ್ ಆರರಂದು ನಡೆದಂತಹ ಸಭೆಯಲ್ಲಿ ಒಂದಷ್ಟು ಚರ್ಚೆಗಳಾಗಿದ್ವು, ಆದರೆ ಸಭೆ ವಿಫಲವಾಗಿ ಹೋಗಿತ್ತು. ಮತ್ತೆ ಇವತ್ತು ಮಹತ್ವದ ಸಭೆ ಜರುಗಲಿದೆ. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಮಹತ್ವದ ಸಭೆ ನಡೆಯಲಿದೆ. ಈ ಮಹತ್ವದ ಸಭೆಯ ಬಳಿಕವೇ ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಎಷ್ಟು ದರ ಸಿಗಲಿದೆ ಅನ್ನೋದು ಬಯಲಾಗಲಿದೆ. ಯಾಕಂದ್ರೆ ಈಗಾಗಲೇ ಎರಡು ಸಾವಿರದ ಎಂಟುನೂರು ರೂಪಾಯಿ ಕಳೆದ ವರ್ಷವನ್ನ ನೀಡಿದ್ರು. ಈಗ ಮತ್ತೆ ಅದೇ ದರ ಅಂದ್ರೆ ರಾಜ್ಯ ವ್ಯಾಪ್ತಿ ಒಂದು ದರ, ಬೀದರ್ ಜಿಲ್ಲೆಗೆ ಒಂದು ದರ ಆಗುತ್ತೆ. ಆದ್ರೆ ಕಾರ್ಖಾನೆ ಮಾಲೀಕರು ರಿಕವರಿಯ ಹೆಸರಲ್ಲಿ ಹಿಂದೇಟ್ ಹಾಕಿದ್ರೆ ನಾವು ಹೋರಾಟ ಮಾಡ್ತೇವೆ ಅನ್ನೋದು ರೈತರ ವಾದ. ಇವತ್ತಿನ ಮಹತ್ವದ ಸಭೆ ಬಳಿಕ ಎಲ್ಲ ಅಪ್ಡೇಟ್ಸ್ಗಳು ಬೀದರ್ನ ಕಬ್ಬು ಬೆಳೆಗಾರರಿಗೆ ಸಿಗಲಿದೆ.